Adhya newsಗೆ ಸ್ವಾಗತ. ನಾನು ವೀಣಾ. ಬೂತ್ ಮಟ್ಟದಲ್ಲಿ ಮತಗಳ್ಳತನ ತಡೆಯುವ ಉದ್ದೇಶದಿಂದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಪ್ರತಿ ಬೂತ್ಗೆ ಯುವಕರನ್ನು ನೇಮಕ ಮಾಡಲಾಗುವುದು. ಈ ಮೂಲಕ ಪ್ರತಿ ಮನೆಗೆ ಭೇಟಿ ನೀಡಿ ಮತಗಳ್ಳತನ ನಡೆಯದಂತೆ ತಡೆಯುವ ಕೆಲಸವನ್ನು ಯುವ ಕಾಂಗ್ರೆಸ್ ಮಾಡಲಿದೆ ಎಂದು ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಗೌಡ ತಿಳಿಸಿದರು. ಚನ್ನಗಿರಿಯಲ್ಲಿ ಯೂತ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ಏರ್ಪಡಿಸಿದ್ದ ವೋಟ್ ಚೋರಿ ವಿರುದ್ಧ ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ರಾಜ್ಯದೆಲ್ಲೆಡೆ ಯುವ ಕಾಂಗ್ರೆಸ್ನಿಂದ ಮತಗಳ್ಳತನ ವಿರುದ್ಧ ಬೃಹತ್ ಹೋರಾಟ ನಡೆಸುತ್ತಿದ್ದೇವೆ. ಬೂತ್ ಮಟ್ಟದಲ್ಲಿ ಯಾವ ಮನೆಯಲ್ಲಿ ಎಷ್ಟು ಮತ ಸೇರಿಸಿದ್ದಾರೆ, ಬೇರೆ ಕಡೆಯ ಮತ ಇಲ್ಲಿ ತಂದು ಹಾಕುವುದು, ಎರಡು ಕಡೆಯ ಮತ ಮಾಡುವುದು, ಇಂತಹ ವಿಷಯಗಳಲ್ಲಿ ಯುವ ಕಾಂಗ್ರೆಸ್ ಪರಿಶೀಲನೆ ನಡೆಸುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಈ ಸಂದರ್ಭದಲ್ಲಿ ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷ ಅಬ್ದುಲ್ ದೇಸಾಯಿ, ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ, ರಾಷ್ಟ್ರೀಯ ಕಾರ್ಯದರ್ಶಿ ಸೈಯದ್ ಖಾಲಿ ಅಹಮದ್, ತಾಲೂಕು ಅಧ್ಯಕ್ಷ ಘಟಕದ ಅಧ್ಯಕ್ಷ ಅನಸ್ ನಲ್ಲೂರ್, ವಸೀಂ, ಪುರಸಭೆ ಸದಸ್ಯ ತನ್ವೀರ್, ಗೌಸ್ಪೀರ್, ಅಣ್ಣಪ್ಪಸ್ವಾಮಿ, ರಂಜಿತ್ ಇತರರು ಇದ್ದರು.
ಪಂಜಿನ ಮೆರವಣಿಗೆ ಮುಖಾಂತರ ಈ ವೋಟ್ ಚೋರಿ ವೋಟ್ ಚೋರಿ ವಿರುದ್ಧ ಹೋರಾಟವನ್ನ ಹೊಳಲ್ಕೆರೆಯಲ್ಲೂ ಕೂಡ ನಾವು ಮಾಡಿ ಇಲ್ಲಿಗೆ ಬಂದಿದ್ದೀವಿ. ಇವಾಗ ಚನ್ನಗಿರಿಯಲ್ಲೂ ಕೂಡ ಮಾಡಿದ್ದೀವಿ. ಯುವ ಕಾಂಗ್ರೆಸ್ ಪ್ರತಿ ಬೂತ್ ಮಟ್ಟಕ್ಕೆ ಹೋಗಿ ವೋಟ್ ಚೋರಿ ಎಲ್ಲ ಆಗ್ತಾ ಇದೆ, ಯಾವ ಮನೆಯಲ್ಲಿ ಎಷ್ಟು ವೋಟನ್ನ ಸೇರಿಸಿದ್ದಾರೆ, ಡೂಪ್ಲಿಕೇಟ್ ವೋಟ್ ಇರ್ಬೋದು ಅಥವಾ ಬೇರೆ ಬೂತಿನ ವೋಟ್ಗಳನ್ನ ಇಲ್ಲಿ ತಂದು ಹಾಕುವಂಥದ್ದು ಇರ್ಬೋದು, ಎರಡೆರಡು ಕಡೆ ವೋಟ್ಗಳನ್ನ ರೆಡಿ ಮಾಡುವಂತ ಇರ್ಬೋದು, ಈ ರೀತಿಯ ವೋಟ್ಗಳನ್ನ ಚೆಕ್ ಮಾಡುವಂತ ಕೆಲಸವನ್ನು ಕೂಡ ಯುವ ಕಾಂಗ್ರೆಸ್ ಮಾಡಿತ್ತು. ಜೊತೆಗೆ ಹತ್ತು ಲಕ್ಷಕ್ಕೂ ಹೆಚ್ಚು ಸಿಗ್ನೇಚರ್ಗಳನ್ನ ಪ್ರತಿ ಅಸೆಂಬ್ಲಿಯಲ್ಲಿ ಸೇರಿ ನಾವು ಡೆಲ್ಲಿ ಎ I C ಸಿಯು ಕೂಡ ಯುವ ಕಾಂಗ್ರೆಸ್ನ ವತಿಯಿಂದ ಹತ್ತು ಲಕ್ಷಕ್ಕೂ ಹೆಚ್ಚು ಸಿಗ್ನೇಚರ್ಗಳನ್ನ ಕೂಡ ಈ ವೋಟ್ ಚೋರಿ ವಿರುದ್ಧ ಮಾಡಿ ಕೊಟ್ಟಿದ್ದೇವೆ. ಅಂದ್ರೆ ಮಹಾದೇವಪುರದಿಂದ ಹಿಡಿದು ಹರಿಯಾಣದವರೆಗೂ ಕೂಡ ಈ ವೋಟ್ ಚೋರಿ ನಡೆದಿದೆ. ಏನು ಕರ್ನಾಟಕದಲ್ಲಿ ಈ ವೋಟ್ ಚೋರಿ ನಡೆದಿದೆ ಅನ್ನೋದಕ್ಕೆ ಕಾರಣ ಒಂದೇನೆ ನೋಡಿ, ಮಹಾದೇವಪುರ ಒಂದೇ ಅಸೆಂಬ್ಲಿಯಲ್ಲಿ ಒಂದು ಲಕ್ಷ ವೋಟನ್ನ ಸೇರಿಸುವಂತದ್ದು ಮತಗಳತನವನ್ನ ಮಾಡಿದ್ದಾರೆ. ಹರಿಯಾಣದಲ್ಲಿ ಪ್ರತಿ ಆರು ಓಟಿಗೆ ಒಂದು ಓಟು ಬಿಜೆಪಿಗೆ ಹೋಗ್ಬೇಕು ಅಂತ ಮಾಡಿದ್ದಾರೆ. ಆ ರೀತಿ ಮಾಡಿಲ್ಲ ಅಂದ್ರೆ ಹರಿಯಾಣದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಸರ್ಕಾರವನ್ನ ಮಾಡ್ತಾ ಇತ್ತು. ಯಾಕಂದ್ರೆ ಸಮೀಕ್ಷೆಯಲ್ಲಿ ಎಲ್ಲಾ ಟಿವಿ ಚಾನೆಲ್ಗಳಿರ್ಬೋದು, ಸಮೀಕ್ಷಾ ಸಂಸ್ಥೆಗಳಿರ್ಬೋದು, ಕಾಂಗ್ರೆಸ್ ಪಕ್ಷ ಸರ್ಕಾರವನ್ನ ಮಾಡುತ್ತೆ ಅಂತ ಹೇಳಿತ್ತು. ಆದ್ರೆ ಏನು ಆ ಚುನಾವಣೆ ಆದ ನಂತರ ಫಲಿತಾಂಶ ಬರುತ್ತೆ, ಬಿಜೆಪಿ ಗೆದ್ದು ಬರುತ್ತೆ. ನೋಡಿ, ಆರು ಓಟ್ಗೆ ಒಂದು ಓಟು ಬಿಜೆಪಿಗೆ ಬಿದ್ದಿರೋದ್ರಿಂದ ನಮ್ಮ ಇಪ್ಪತ್ತೈದು ಲಕ್ಷ ಓಟ್ ಚೋರಿಯಲ್ಲಿ ಅಲ್ಲಾಗಿದೆ ಏನು ಹರಿಯಾಣದಲ್ಲಿ. ಅದರಲ್ಲಿ ಮೂವತ್ತರಿಂದ ನಲವತ್ತು ಎಂ ಎಲ್ ಎಗಳು ಕಾಂಗ್ರೆಸ್ ಪಕ್ಷದ ಎಂ ಎಲ್ ಎಗಳು ಸೋತಿದ್ದಾರೆ. ಇದನ್ನ ಕಾಂಗ್ರೆಸ್ ಪಕ್ಷ ಖಂಡಿಸುತ್ತೆ. ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ನಾವು ಜೊತೆಗೂಡಿದ್ದೀವಿ. ಮುಂದೆ ಏನು ಪ್ರತಿ ಬೂತ್ ನಲ್ಲೂ ಕೂಡ ಈ ವೋಟ್ ಚೋರಿ ತರ ತಡೆಗಟ್ಟಬೇಕು ಅಂತೇಳಿ ಯುವ ಕಾಂಗ್ರೆಸ್ ಒಂದು ಬೂತ್ಗೆ ಒಬ್ಬ ಯೂತ್ ಅನ್ನ ರೆಡಿ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮತ್ತೆ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ ಒಂದು ಬೂತ್ಗೆ ಒಬ್ಬ ಯೂತ್ ಅನ್ನ ರೆಡಿ ಮಾಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಈ ವೋಟ್ ಚೋರಿ ಆಗ್ಬಾರ್ದು ಅಂತ ಹೇಳಿದ್ರೆ ಯುವ ಕಾಂಗ್ರೆಸ್ ಪ್ರತಿ ಬೂತ್ಗೆ ಹೋಗಿ ತಮ್ಮ ಕೆಲಸವನ್ನ ಮಾಡ್ಬೇಕು, ವೋಟನ್ನ ಚೆಕ್ ಮಾಡ್ಬೇಕು ಅಂತ ಹೇಳಿ ಈ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದೀವಿ. ಮುಂದಿನ ದಿನಗಳಲ್ಲೂ ಕೂಡ ಏನು ವೋಟ್ ಚೋರಿ ಆಗ್ಬಾರ್ದು ಅಂದ್ರೆ ಯಾವ ರೀತಿ ಕೆಲಸವನ್ನ ಮಾಡ್ಬೇಕು ಅಂತೇಳಿ ನಮ್ಮ ರಾಹುಲ್ ಗಾಂಧಿ ಅವರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಬೆಂಬಲಿಸಿ ಯುವ ಕಾಂಗ್ರೆಸ್ ಇನ್ನಷ್ಟು ಹೋರಾಟವನ್ನ ಮಾಡುತ್ತೆ. ಧನ್ಯವಾದಗಳು.
ಸರ್, ಕಳೆದ ಬಾರಿ ಬಾಕ್ಸ್ಗಳಲ್ಲೂ ಸಹ ಇದೇ ರೀತಿ ಆಗುತ್ತೆ ಅಂತಂದು ಕಾಂಗ್ರೆಸ್ನವ್ರು ಆರೋಪ ಮಾಡಿದ್ರಿ. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಹೆಚ್ಚು ಮತಗಳ ಹೆಚ್ಚು ಸೀಟ್ಗಳು ಬಂತು, ಅದ್ರ ಬಗ್ಗೆ ಏನು ಹೇಳಿ
ನೋಡಿ, ನೂರ ಮೂವತ್ತಾರು ಸೀಟ್ಗಳನ್ನ ನಾವು ತಗೊಂಡಿದೀವಿ. ಹರಿಯಾಣದಲ್ಲಿ ಆರು ಓಟ್ಗೆ ಒಂದು ಓಟು ಬಿಜೆಪಿಗೆ ಹೋಗೋ ರೀತಿಲಿ ಅವ್ರು ಸೆಟ್ ಮಾಡಿದ್ದಾರೆ ಅಂತಂದ್ರೆ ಇಲ್ಲೂ ಕೂಡ ಆ ರೀತಿ ಮಾಡಿರ್ಬೋದು. ನಾವು ನೂರ ಮೂವತ್ತಾರಕ್ಕಿಂತ ಇನ್ನೂ ಅತಿ ಹೆಚ್ಚು ಸೀಟು ಬರ್ತಾ ಇತ್ತು ಅವ್ರು ಮಾಡಿಲ್ಲ ಅಂತಂದ್ರೆ. ನೀವು ಒಂದೇ ಅಸೆಂಬ್ಲಿಯಲ್ಲಿ ಒಂದು ಲಕ್ಷ ಓಟನ್ನ ಸೇರಿಸಿದ್ದಾರೆ. ಮತ್ತೆ ಆಳಂದದಲ್ಲಿ ಮಧ್ಯರಾತ್ರಿ ನಾಲ್ಕು ಗಂಟೆ ಅಥವಾ ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ಬೇರೆ ಬಾರ್ಡರ್ಗೆ ಹೋಗಿ ಅಲ್ಲಿ ಮೊಬೈಲ್ ಮುಖಾಂತರ ಇಂಟರ್ನೆಟ್ ಮುಖಾಂತರ ವೋಟ್ಗಳನ್ನ ಡಿಲೀಟ್ ಮಾಡ್ತಾರೆ ಅಂತ ಅಂದ್ರೆ ಈ ರೀತಿ ಷಡ್ಯಂತ್ರವನ್ನ ಮಾಡಿದ್ದಾರೆ ಬಿಜೆಪಿ ಅವರು ಅಂತಂದ್ರೆ ಇಲ್ಲೂ ಕೂಡ ಮಾಡೇ ಮಾಡಿದ್ದಾರೆ. ಅದರಿಂದ ನಾವು ಇನ್ನೊಂದು ಮೂವತ್ತು ಸೀಟ್ಗಳನ್ನ ಕಳ್ಕೊಂಡಿದ್ದೀವಿ ಹೊರತು ನಮಗೆ ಲಾಭ ಆಗಿಲ್ಲ. ಈ ವೋಟ್ ಚೋರಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ನಷ್ಟನೇ ಆಗಿದೆ. ಇಲ್ಲಾಂದ್ರೆ ನೂರ ಅರವತ್ತೈದರಿಂದ ನೂರ ಎಪ್ಪತ್ತು ಎಂ ಎಲ್ ಎಗಳು ಕಾಂಗ್ರೆಸ್ ಪಕ್ಷದವ್ರು ಗೆಲ್ತಾ ಇದ್ರು.
ಸರ್? ಇದುವರೆಗೂ ಯಾಕೆ ಹಂಗೆ ಜಾಗ್ರತೆ ವಹಿಸಲಿಲ್ಲ ಅಂತೇಳಿ ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ?
ನೋಡಿ, ನಾವು ಸಂವಿಧಾನದಲ್ಲಿ ನಂಬಿಕೆ ಇಟ್ಟಿರುವಂತದ್ದು, ಸಂವಿಧಾನವನ್ನ ತಂದುಕೊಟ್ಟಂತದ್ದು ಕಾಂಗ್ರೆಸ್. ಸಂವಿಧಾನದ ಮುಖಾಂತರ ಕೆಲಸವನ್ನ ಮಾಡ್ಬೇಕು ಅಂತ ಹೇಳ್ತಾ ಇರೋದು ಕಾಂಗ್ರೆಸ್. ನೋಡಿ, ಮುಂದೆ ಮುಂಚೆ ಇದ್ದಂತ ಚುನಾವಣಾ ಆಯುಕ್ತರುಗಳು ಈ ರೀತಿ ಉಡಾಪೆ ಉತ್ತರಗಳನ್ನ ಯಾರು ಕೂಡ ಕೊಡ್ತಾ ಇರ್ಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಶೇಷನ್ ಅವರು ಚುನಾವಣಾ ಆಯುಕ್ತರಿದ್ರು ಅಂತ ನಮ್ಮ ಇವ್ರು ಹೇಳ್ತಾ ಇದ್ರು, ನಮ್ಮ ಆಂಜನೇಯ ಸಾಹೇಬ್ರು ಹೊಳಲ್ಕೆರೆ ಈಗ ತಾನೇ ಮೀಟಿಂಗ್ ಮುಗಿಸ್ ಬಂದ್ರೆ. ಆ ಸಂದರ್ಭದಲ್ಲಿ ಎಲೆಕ್ಷನ್ ನಿಂತಿರುವಂತ ಅಭ್ಯರ್ಥಿಗಳನ್ನ ಎದುರುತ್ತಾ ಇದ್ರಂತೆ. ಆ ರೀತಿ ಸಿಸ್ಟಮ್ ಇತ್ತು, ಆ ರೀತಿ ಚುನಾವಣೆ ನಡೆಸ್ತಾ ಇದ್ರು. ಚುನಾವಣಾ ಆಯುಕ್ತರನ್ನ ಸೆಲೆಕ್ಟ್ ಮಾಡುವಂತದ್ದು ಕೇಂದ್ರ ಸರ್ಕಾರ. ಅವಾಗೆಲ್ಲ ಇದ್ದಂತ ನಮ್ಮ ಸರ್ಕಾರಗಳು ಸರಿಯಾದ ನಾಯಕರನ್ನ ಆ ಚುನಾವಣಾ ಏನು ಸಂಸ್ಥೆ ಇದೆ, ಅದು ಆ, ಒಂದು ಸ್ವತಂತ್ರಯುತ ಸಂಸ್ಥೆ, ಅದನ್ನ ಅದ್ರ ಪಾಡಿಗೆ ಎಲೆಕ್ಷನ್ ಮಾಡೋದಕ್ಕೆ ಬಿಡ್ತಾ ಇದ್ರು ಕಾಂಗ್ರೆಸ್ ಪಕ್ಷದವರು. ಆದ್ರೆ ಇವಾಗ ಯಾರು ಬಿಜೆಪಿ ಅವರು ಇದ್ದಾರೆ, ಆರ್ ಎಸ್ ಎಸ್ ಇದ್ದಾರೆ, ಅವ್ರು ಹೇಳ್ದಂಗೆ ಕೇಳುವಂತ ಆಯುಕ್ತರನ್ನ ಅಲ್ಲಿ ಚೇರ್ಮನ್ ಆಗಿ ಕುಣಿಸ್ತಾರೆ, ಅವ್ರು ಹೇಳ್ದಂಗೆ ಕುಣಿತಾರೆ. ಆ ರೀತಿ ಚುನಾವಣೆ ನಡೀತಾ ಇದೆ ಅಂತಂದ್ರೆ ಇಲ್ಲಿ ಬಿಜೆಪಿಯ ಕೈವಾಡ, ಬಿಜೆಪಿಯ ಷಡ್ಯಂತ್ರ, ಈ ಕ್ರಿಮಿನಲ್ ಅಜೆಂಡಾವನ್ನು ಇಟ್ಕೊಂಡು ಎಲೆಕ್ಷನ್ ಮಾಡಿ ಸರ್ಕಾರವನ್ನೇ ಮಾಡ್ತಾ ಇದ್ದಾರೆ ಹೊರತು ಸಂವಿಧಾನದ ಮೂಲಕ ಜನರ ಒಂದು ಬೆಂಬಲದಿಂದ ಅವ್ರ ಸರ್ಕಾರ ಮಾಡ್ತಾ ಇಲ್ಲ.
ಸರ್, ಪ್ರಿಯಾಂಕ ಖರ್ಗೆ ಅವರು ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ಬೇಕಂತ ಸಹ ಹೇಳ್ತಾರೆ, ಆದರೆ ಬೇರೆ ಸಂಘಟನೆಗಳ ಬಗ್ಗೆ ಒಲವು ತೋರಿಸ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತಾರೆ?
ಅಲ್ಲ, ಬ್ಯಾನ್ ಮಾಡ್ಬೇಕು ಅಂದ್ರೆ ಅವ್ರು ತಪ್ಪು ಮಾಡಿದ್ರೆ ಬ್ಯಾನ್ ಮಾಡ್ಬೇಕು ಅಂತ ಹೇಳ್ತಾರೆ, ತಪ್ಪು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಹೇಳ್ತಾರೆ. ನೀವು ಕಾನೂನು ಪ್ರಕಾರ ನಡೀರುವಂತ ತಪ್ಪು ಅಂತ ಅವ್ರು ಹೇಳ್ತಾ ಇದ್ದಾರೆ ಹೊರತು ಬೇರೆ ಏನು ಹೇಳ್ತಾ ಇಲ್ಲ. ನೀವು ಕಾನೂನು ಪ್ರಕಾರ ಇಲ್ಲಿ ಪಥಸಂಚಲನ ಮಾಡ್ತೀವಿ, ನಾವು ಇವತ್ತು ಪ್ರೊಟೆಸ್ಟ್ ಮಾಡಿದೀವಿ ಅಂದ್ರೂ ಕೂಡ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದೀವಿ, ಅವರು ಬಂದು ನಮ್ಗೆ ಜೊತೆಗೆ ನಿಂತಿದ್ದಾರೆ, ಏನು ತಪ್ಪು ನಡಿಬಾರ್ದು, ಇಲ್ಲಿ ಬಂದೋಬಸ್ತ್ ಕೊಟ್ಟಿದ್ದಾರೆ. ಆ ರೀತಿ ನೀವು ಕೊಟ್ಟು ಅಪ್ಲಿಕೇಶನ್ ಹಾಕಿ ನೀವು ಆಯುಕ್ತರಿಂದ ಅಥವಾ ಆ ಲೋಕಲ್ ಇನ್ಸ್ಪೆಕ್ಟರ್ ಇಂದ ಪರ್ಮಿಷನ್ ತಗೊಳ್ಳಿ ಅಂತ ಹೇಳಿದೀವಿ. ಅದ್ರಲ್ಲೇನ್ ತಪ್ಪಿದೆ? ನೀವು ತಗೊಳಕ್ ರೆಡಿ ಇಲ್ಲ, ತಮ್ಮ ಸಂಘಟನೆ ರಿಜಿಸ್ಟರ್ ಆಗಿಲ್ಲ, ನಾವ್ ಇಷ್ಟ ಬಂದಂಗ್ ಮಾಡ್ತೀವಿ ಅಂತಂದ್ರೆ ಇಲ್ಲಿ ಸಂವಿಧಾನ ಅಡಿಯಲ್ಲೇ ಎಲ್ಲಾರು ಹೊರತು ಸಂವಿಧಾನ ಮೇಲೆ ಯಾರಿಲ್ಲ. ಆರ್ ಎಸ್ ಎಸ್ ಸಂವಿಧಾನ ಕೆಳಗಡೆ ಹೊರತು ಸಂವಿಧಾನ ಮೇಲಿಲ್ಲ.
ಸರ್, ದೇಶ ಭಾರತ ದೇಶ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದೆ. ಪಥಸಂಚಲನ ಮಾಡಲಿಕ್ಕೆ ಅಥವಾ ಯಾವುದೇ ಒಂದು ಹಕ್ಕುಗಳನ್ನ ಪಡ್ಕೊಳ್ಳಿಕ್ಕೆ ಅವ್ರದ್ದೇ ಆದ ಒಂದು ಸ್ವಾತಂತ್ರ್ಯ ಇರುತ್ತೆ ಸರ್. ಆದರೆ ಆ ಸ್ವಾತಂತ್ರ್ಯ ಹತ್ತಿಕ್ಕುವಂಥ ಕೆಲಸ ಮಾಡ್ತಾ ಇಲ್ವಾ ಸರ್ ಸರ್ ರಾಜ್ಯ ಸರ್ಕಾರ?
ರಾಜ್ಯ ಸರ್ಕಾರ ಎಲ್ಲಿ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇಲ್ಲ.
ಪಥಸಂಚಲನದಲ್ಲಿ ಭಾಗವಹಿಸಿದಂಥ ಅಧಿಕಾರಿಗಳನ್ನೆಲ್ಲ ಸಸ್ಪೆಂಡ್ ಮಾಡೋದು ಅಥವಾ ಅಂತ ಎಲ್ಲ ಕಾರ್ಯ ಮಾಡ್ತಾರೆ, ಹೆಂಗ್ ಸರ್ ಅದು?
ಪಥ ಬಿಜೆಪಿ ಸರ್ಕಾರ ಇದ್ದಂತಾಗ್ಲೇ ಅವರು ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಅದಿನ್ನ ಇದೆ, ನಮ್ಗೆ ತಮ್ಮ ಬೇಕು ಅಂದ್ರೆ ಕಳಿಸ್ಕೊಡ್ತೀನಿ. ಯಾವುದೇ ಗೌರ್ಮೆಂಟ್ ಎಂಪ್ಲಾಯೀಸು ಯಾವುದೇ ಸಂಘಟನೆಗಳಲ್ಲಿ, ಯಾವುದೇ ರಾಜಕೀಯ ಪ ಪಕ್ಷಗಳ ಸಂಘಟನೆಗಳಲ್ಲಿ ಯಾರು ಕೂಡ ಪಾಲ್ಗೊಳ್ಬಾರ್ದು ಅಂತ ಅಂತ ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರನೇ ಮಾಡಿದೆ. ಅದನ್ನ ಅದನ್ನ ಆಚೆ ಇಟ್ಟಿದೀವಿ ಅಷ್ಟೇನೆ. ನ್ಯಾಯಾಲಯಕ್ಕಿಂತ ಸಂವಿಧಾನಕ್ಕಿಂತ ಬಿಜೆಪಿ ಅವ್ರು ದೊಡ್ಡವರಲ್ಲ. ಅವ್ರಿಗೆ ಏನಾದ್ರೂ ಮಾನವೀಯತೆ ಇದ್ರೆ ಒಂದು ಹಸಿವಿನ ಬಗ್ಗೆ ಮಾತಾಡ್ಲಿ, ವಿದ್ಯಾಭ್ಯಾಸದ ಬಗ್ಗೆ ಮಾತಾಡ್ಲಿ, ಹೆಲ್ತ್ ವಿಚಾರ ತಗೊಂಡು ಮಾತಾಡ್ಲಿ. ನಮ್ಮ ಬಡವರನ್ನ, ವ್ಯಾಪಾರಿಗಳನ್ನ ಮತ್ತೆ ನಮ್ಮ ರೈತರನ್ನ ಮೇಲೆತ್ತುವಂತ ಕೆಲಸದ ಬಗ್ಗೆ ಮಾತಾಡ್ಲಿ. ಅದನ್ನ ಬಿಟ್ಟು ನಮ್ಮ ಜಾತಿ ಧರ್ಮಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ, ನಮ್ಮ ನಮ್ಮ ಜನರ ಮಧ್ಯೆ ಬೆಂಕಿ ಹಚ್ಚೋ ಕೆಲಸವನ್ನ ಆರ್ ಎಸ್ ಎಸ್ ಮಾಡ್ತಾ ಇದೆ. ಇದನ್ನ ಖಂಡಿಸ್ಬೇಕು ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾ ಇದಾರೆ, ನಾವು ಹೇಳ್ತಾ ಇದೀವಿ.
ಮತಗಳ್ಳತನದ ಬಗ್ಗೆ ಇಷ್ಟೆಲ್ಲ.
ಕಾಂಗ್ರೆಸ್ ಪಕ್ಷ ಏನ್ ತಪ್ಪಿದೆ ಅಂತ ನಾವು ಕ್ವಶನ್ ಕೇಳಿದೀವಿ, ಅದಕ್ಕೆ ಉತ್ತರ ಕೊಡ್ಬೇಕಲ್ಲ ಅವರು. ನಮ್ನೆ ಉತ್ತರ ಕೇಳಿದ್ರೆ ಯಾರ ಹತ್ರ ಇದೆ ಹಂಗಾರೆ ಸಂಸ್ಥೆ? ಸಂಸ್ಥೆ ಮುಖ್ಯಸ್ಥ ಆದಂತವ್ರು ಉತ್ತರ ಕೊಡ್ಬೇಕಿತ್ತು, ಉಡಾಪೆ ಮಾತುಗಳನ್ನ ಆಡ್ಬಾರ್ದಿತ್ತು. ಆ ಸಂಸ್ಥೆ ಮುಖ್ಯಸ್ಥ ತನ್ನಲ್ಲಿ ಕುಂತೋದಂತ ಹಳೆ ಚೇರ್ಮನ್ಸ್ ಒಂದು ಮೀಡಿಯಾದಲ್ಲಿ ಕುಂತ್ಕೊಂಡು ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರು ಕೇಳ್ತಾ ಇರುವಂತ ಕ್ವಶನ್ ಸರಿಯಾಗಿದೆ, ಅದ್ರ ಉತ್ತರ ಕೊಡ್ಬೇಕಾಗಿರೋದು ಚುನಾವಣಾ ಆಯೋಗದ ಕೆಲಸ ಅಂತ ಅದೇ ಚೇರಲ್ಲಿ ಕುಂತೋದಂತ ಚೇರ್ಮನ್ಗಳು ಹೇಳಿದ್ದಾರೆ. ಎಕ್ಸ್ ಚೇರ್ಮನ್ಗಳು ಕೊಡೋದಕ್ಕೆ ಏನ್ ಕಷ್ಟ ಇದೆ? ಅಫಿಡೇವಿಟ್ ಏನು ಕೊಡ್ಬೇಕು? ನಾವು ಕ್ವಶನ್ ಕೇಳ್ತಾ ಇದೀವಲ್ಲ, ನಿಮ್ಮ ಹತ್ರ ತಾನೇ ಡೀಟೇಲ್ಸ್ ಇರುವಂತದ್ದು. ನೀವು ರೋಡ್ ರೋಡ್ಗೂ ಸಿ ಸಿ ಕ್ಯಾಮ್ರಾ ಇಡ್ತೀರಾ, ನೀವು ಎಲೆಕ್ಷನ್ ಬೂತಲ್ಲಿ C C C C camera ಇಟ್ಟಿರೋ ಡೀಟೇಲ್ಸ್ ಕೇಳಿದ್ರೆ ನಮ್ಮ ತಾಯಂದ್ರದ ಅಥವಾ ತಮ್ಮ ನಮ್ಮ ನಮ್ಮ ಮಕ್ಕಳ ವಿಡಿಯೋ ಕೊಡಕ್ಕಾಗಲ್ಲ ಅಂತ ಉಡಾಪೆ ಮಾತುಗಳನ್ನ ಹೇಳ್ತೀರಾ. ಇದರೆಲ್ಲ ಷಡ್ಯಂತ್ರ ನಡೆದಿದೆ ಹೊರತು ಅದ್ಯಾವುದು ಕೂಡ ಸಂವಿಧಾನ ಬ- ಜೊತೆಗಿಲ್ಲ, ಸಂವಿಧಾನ ವಿರೋಧ ಕೆಲಸವನ್ನೇ ಆಗ್ತಾ ಇದೆ.
ಸರ್, ಯುವ ಕಾಂಗ್ರೆಸ್
ವ- ಪ- ಪೂರ ಹಿಡಿತದಲ್ಲಿಲ್ಲ. ಯುವಕರಿಗೆ ಮತ್ತೆ ಸಾಮಾಜಿಕ ಹೋರಾಟವನ್ನ ಮಾಡುತ್ತಂಥದ್ದು ಅಥವಾ ಸಂಘಟನೆ ವಿಚಾರಗಳಲ್ಲಿ ನಮ್ಮದೇ ಆದಂತ ಆ, ಬ- ಅಧ್ಯಕ್ಷರಿದ್ದಾರೆ, ಮ- ಉಪಾಧ್ಯಕ್ಷರಿದ್ದಾರೆ, ರಾಜ್ಯದ ಕಮಿಟಿಯ ಇನ್ಚಾರ್ಜ್ಗಳಿದ್ದಾರೆ. ನಾವು ಆಲ್ಮೋಸ್ಟ್ ಅಲ್ಲಿ ಯೂತ್ ಕಾಂಗ್ರೆಸ್ ಎಲ್ಲೋದ್ರು ಕೂಡ ಅವ್ರು ಕೆಲವು ಬಾರಿ ಫ್ರೀ ಇದ್ದಂಥ ಸಂದರ್ಭದಲ್ಲಿ ಎಮ್ ಎಲ್ ಎಗಳು ಬರ್ತಾರೆ, ಮಿನಿಸ್ಟರ್ಗಳು ಬರ್ತಾರೆ. ಅವ್ರು ಬ್ಯುಸಿ ಇದ್ದಾಗ ಬಂದಿರಲ್ಲ ಅಷ್ಟೇನೆ, ಅದರಲ್ಲಿ ಏನು ತಪ್ಪೇನಿಲ್ಲ.
ಸ್ಥಳೀಯ ಮುಖ
ಒಂದೇ ಸಲ ಮೇನ್ ರೋಡ್ ಮಾಡೋದಕ್ಕಾಗಲ್ಲ, ಉದ್ದಕ್ಕೂ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಹೋಗ್ಬೇಕು. ಅಸೆಂಬ್ಲಿ ಲೆವೆಲಲ್ಲಿ ಬ್ಲಾಕ್ ಮಟ್ಟದಲ್ಲಿ ನಮ್ದು ಮುಂಚೆ ಕಮಿಟಿ ಇರಲಿಲ್ಲ, ಅದು ಕಡಿಮೆ ಆಗಿತ್ತು. ಈಗ ಸರಿಯಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ, ಮುಂದಕ್ಕೆ ಸರಿಯಾಗುತ್ತೆ. ನಾವು ಒಂದೇ ಸಲ ಎಲ್ಲ ಮಾಡ್ತೀವಿ ಅಂತ ಬ್ರಹ್ಮ ಅಂತ ಎಲ್ಲ ನಾವು ಸರಿಯಾಗಿ ಒಂದೊಂದೇನೆ ಸರಿ ಮಾಡ್ಕೊಂಡು ಹೋಗ್ತೀವಿ. ಧನ್ಯವಾದಗಳು, thank you.
ಸರಳ.